ಈಗ ಬಾಡಿ ತಂದ್ವಿ, ಮುಂದೆ
ಮುಂದೆ ಏನು ಅಂದ್ರೆ ಯಾವ್ದಾದ್ರು ರೈಲ್ವೆ ಟ್ರ್ಯಾಕ್ ಮೇಲೂ ಬ್ರಿಡ್ಜಿಂದನೋ ಎತ್ತಾಕ್ಬೇಕು ಅಷ್ಟೇ.
ಹಾಗೆ ಮಾಡಿದ್ರೆ ನನ್ನ ಮನಸ್ಸು
ಮನ್ಸು ಮನೆ ಹಾಳಾಯ್ತು, ಮನ್ಸಂತೆ ಮನ್ಸು. ಈಗ ನಾವು ಸಿಗಾಕೊಂಡು ಒದ್ದಾಡ್ತಾರಿಂದ ಬಚಾವಾಗಬೇಕು, ಸಿಗಾಕೋಬೇಕು.
ರಾಜ್, ವಿಕ್ಕಿ ಅನು ಹೋದ್ಲಲ್ಲ ಅನ್ನೋ ದುಃಖಕ್ಕೆ ಹೀಗೆಲ್ಲ ಮಾತಾಡ್ತಾನೆ. ಕೋಪ ಮಾಡ್ಕೋಬೇಡ. ನೀನ್ ಹೇಗ್ ತೋಚುತ್ತೋ ಹಾಗೆ ಮಾಡು.
ಹ್ಮ್ ಹಾಗೆ ಮಾಡು.
ಪ್ರೇಮ, ಏನಾಯ್ತು?
ರಾಜ್, ನನಗೆ ಅನು ಕಣ್ ನೋಡ್ತಾ ಇದ್ರೆ ಭಯ ಆಗ್ತಾ ಇದೆ.
ಸರಿ ಕಣ್ಣಿಸ್ಬಿಡು.
ಯಾಕೋ?
ಬ್ರಿಡ್ಜು ಇಳಿಯೋ. ವಿಕಿ ಕಮ್.
ಏನಾಗೈತೆ ನೋಡ್ಲಾ? ಅಣ್ಣೋ, ಡೀಸೆಲ್ ಪಂಪ್ ಕಟ್ಟಾಗೈತೆ ಅಣ್ಣ. ಅಷ್ಟೇ ಇನ್ನು ಕಲ್ಲಿಡ್ಲಾ?
ವಿಕಿ, ಅವ್ರ ಕೆಲಸ ಈಗಲೂ ಮುಗಿಯಲ್ಲ ಅಂತ ಕಾಣುತ್ತೆ. ಬಾ, ನಾವು ಹೊರಟೋಗೋಣ.
ಸರಿ.
ವಿಕಿ, ಗಾಡಿ ಪಂಚರ್ ಅಂತ ಕಾಣುತ್ತೆ.
ಹಾ
ಒಳಗಡೆ ಯಾರಾದ್ರೂ ಇದಾರ ನೋಡು. ಇಲ್ಲ ಅಂದ್ರೆ ಆ ಲಾಕ್ ಓಪನ್ ಆಗಿದೆ ನೋಡು. ಹ್ಮ್, ಹೋಗು.
ಹ್ಮ್ ಹಾಗೆ ಆಗ್ಲಿ. ರಾಜ್, ಕಾರಲ್ಲಿ ಯಾರೂ ಇಲ್ಲ.
ಯಾರು ಇಲ್ವಾ?
ಇಲ್ಲ.
ಸರಿ ಬಾ. ವಿಕಿ, ಟೈಮ್ ಸರಿಲ್ಲ, ಬಾ ಹೋಗೋಣ. ಹ್ಮ್. ಅಬ್ಬಾ. Vicky, I am sorry.
ಛೇ, ಈ ಟೈರೋ ಹೊತ್ತು ಗೊತ್ತು ಏನೂ ಗೊತ್ತಿಲ್ಲ, ಯಾವಾಗಂದ್ರ ಪಂಚರ್ ಆಗೋಗ್ಬಿಡುತ್ತೆ. ಆ ಪಂಚರ್ ಹಾಕೊಂಡು ಎಬ್ಸಿ ಪಂಚರ್ ಹಾಕೊಂಬರೋಷ್ಟೊತ್ತಿಗೆ ಹೆಣ ಬಿದ್ದೋಯ್ತು. ನಮ್ಮ ಹಣೆ ಬರಾನೇ ಇಷ್ಟು. ಯಾಕೆ ಎಲ್ರು ಎರಡೆರಡು ಮದುವೆ ಆಗ್ತಾರೆ ಅಂತ ಈಗ ಗೊತ್ತಾಯ್ತು. ಒಂದು ಪಂಚರ್ ಆದ್ರೆ ಇನ್ನೊಂದಾದ್ರೂ ಇರ್ಲಿ ಅಂತ. ಅರೆ, ಈಗ ತಾನೇ ಅನ್ಕೊಂಡೆ ಗಾಡಿಗೆ ಸ್ಟೆಪ್ನಿ ಬೇಕು ಅಂತ, ಆಗ್ಲೇ ಪ್ರತ್ಯಕ್ಷ ಆಗೋಗ್ಬಿಟ್ಟಿದ್ಯಲ್ಲ. ಅಲ್ಲ, ರೋಡ್ನಲ್ಲಿ ನಿಂತು ಲಿಫ್ಟ್ ಕೇಳೋದು ನೋಡಿದೀನಿ, ಲಿಫ್ಟ್ ಕೇಳದೆ ಫ್ರೀ ಗಿಫ್ಟ್ ಕೊಡೋ ತರ ಕಾರಲ್ಲಿ ಬಂದು ಕೂತಿದ್ಯಲ್ಲ, ಇದು ನ್ಯಾಯನಾ? ಏನಮ್ಮ, ಯಾರು ನೀನು? ಮಾತಾಡೋ. ಅಯ್ಯಯ್ಯ, ಸೈಲೆಂಟ್ ಆಗಿ ಕೂತಿದ್ಯಲ್ಲ. ಅಯ್ಯೋ, ಮೊದ್ಲು ಕೆಳಗಿಳಿಯ ಬಾ, ನಾನು ಅಂತವನಲ್ಲ. ಹ್ಞೂ, ಪರವಾಗಿಲ್ವೇ, ಕೆಳಗಿಳಿ ಅಂದ್ರೆ ಮೈ ಮೇಲೆ ಬಂದು ಬೀಳ್ತಾ ಇದೆಯಲ್ಲ. ಇನ್ನೂ ಸ್ವಲ್ಪ ಕಾರ ಇದ್ರಾಗ ಬಿಟ್ರೆ ಮುಂದಿನ ಸೀಟಿಗೆ ಬಂದ್ಬಿಡ್ತೀಯೇನೋ. ಅಲ್ಲ, ಇಳಿಯಮ್ಮ ಕೆಳಗೆ.
ರಾಜ್, ಏನಾಯ್ತು?
ಏನಾಯ್ತು ಅಂದ್ರೆ ಗಾಬರಿಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಮರ್ತು ಹೋಗ್ಬಿಟ್ವಿ. ಈಗ ಪೆಟ್ರೋಲ್ ಆಗೋಗಿದೆ.
ಮುಂದೆ ಏನು ಮಾಡೋದೀಗ?
ಒಂದ್ ಕೆಲಸ ಮಾಡ್ತೀಯಾ, ನೀನು ಹೋಗಿ ಪೆಟ್ರೋಲ್ ತಗೊಂಡ್ ಬಾ, ನಾನು ಪ್ರೇಮ ಇಲ್ಲೇ ಇರ್ತೀವಿ.
ನಾನು ನನಗಾಗಲ್ಲಪ್ಪ, ಅವನು ಬೇರೆ, ಈಗ ನನಗೆ ಭಯ ಆಗ್ತಾ ಇದೆ.
ಸರಿ, ನಾನು ಹೋಗಿ ಬರ್ತೀನಿ, ನೀನು ಪ್ರೇಮ ಇಲ್ಲೇ ಇರಿ.
ಹ
ರಾಜ್, ನೀನಿಲ್ದೆ ನಮ್ಗಿರೋಕ್ ಭಯ ಆಗುತ್ತೆ, ನಾವು ಬರ್ತೀವಿ.
ಸರಿ, ಎಲ್ರೂ ಹೋಗೋಣ ಬನ್ನಿ.
ಅಯ್ಯಯ್ಯೋ, ಇವಳು ಹ್ಯಾಕ್ ಸತ್ಲೋ ಏನೋ, ಯಾವ ನನ್ನ ಮಗ ಏನ್ ಮಾಡಿದ್ನೋ ಏನೋ, ಈ ಬಾಡಿ ನನ್ನ ಕಾರಲ್ಲಿ ಹೇಗ್ ಬಂತೋ, ಈಗ ಏನಪ್ಪ ಮಾಡೋದು?
ಪ್ರೇಮ ಮತ್ತೆ ಹೇಗೆ ಬಂತು? ಹ್ಮ್,
ಅನಿಷ್ಟ ಎಲ್ಲಿಂದ ಬಂದು ಒಕ್ಕಸಿತ್ತೋ. ಸದ್ಯ ನನ್ನ ಹೆಂಡತಿ ತಾಳಿ ಗಟ್ಟಿಯಾಗಿತ್ತು, ನಾನ್ ಬದುಕೊಂಡೆ. ಹಬ್ಬ,
ಏನ್ ಮಾಡೋದು ರಾಜ್?
ಏನಾದ್ರೂ ಒಂದು ದಾರಿ ಹುಡುಕ್ಬೇಕು. ವಿಕ್ಕಿ, ಪೊಲೀಸ್.
ಎಲ್ಲಿಂದ ಬರ್ತಿದ್ದೀರಾ?
ಯಾರಿಗೆ ಹುಡುಗಿರು?
ಸರ್, ನಾವೆಲ್ಲ ಒಂದೇ ಫ್ಯಾಮಿಲಿ. ಯಾವುದೋ ಫಂಕ್ಷನ್ ಹೋಗಿದ್ವಿ, ಮನೆಗೆ ವಾಪಸ್ ಹೋಗ್ತಾ ಇದೀವಿ.
ಎಲ್ಲಿ ಲೈಸೆನ್ಸ್, ಗಾಡಿ ಡಾಕ್ಯುಮೆಂಟ್ಸ್?
ಡಾಕ್ಯುಮೆಂಟ್ಸು ಸರ್, ನಾನು
ನೀನು?
ಸರ್, ಇವರು ರಾಘವೇಂದ್ರ ನಗರ ಎಸ್ ಐ ಇದಾರಲ್ಲ, ಅವ್ರ ತಮ್ಮ ಸರ್.
Is it?
ಹೌದು sir.
Don't mistake me mister. ನಾಳೆ ಪಿ ಎಂ ವಿಸಿಟ್ ಇರೋದ್ರಿಂದ ಎಲ್ಲಾ ಗಾಡಿಗಳನ್ನು ಸ್ಟ್ರಿಕ್ಟ್ ಆಗಿ ಚೆಕ್ ಮಾಡ್ತಾ ಇದೀವಿ. ನಾವು you can make a move.
Vicky, ಸಿಟಿಲಿ ಎಲ್ಲ ಕಡೆ ಪೊಲೀಸ್ ಇರೋದ್ರಿಂದ ನಾವೆಲ್ಲೂ ಹೋಗೋಕ್ಕಾಗಲ್ಲ. ರಾತ್ರಿಯಿಂದ ಮನೆಗೆ ಬೇರೆ ಹೋಗಿಲ್ಲ, ನಮ್ಮ ಅಣ್ಣ ಬೇರೆ ಇರ್ತಾನೆ. ಬಾಡಿನ ಡಿಕ್ಕಿಲಿಟ್ಬಿಟ್ಟು ಗಾಡಿನ ಮನೆ ನಿಲ್ಲಿಸ್ಬಿಡೋಣ.
ಮತ್ತೆ ನಾನು
ನೀನು ಹಾಸ್ಟೆಲ್ ಡ್ರಾಪ್ ಮಾಡ್ತೀವಿ, ನೀನು ಬೆಳಿಗ್ಗೆ ಮನೆಗೆ ಬಂದ್ಬಿಡು. ಅಲ್ಲಿ ಮೀಟ್ ಮಾಡಿ ಡಿಸೈಡ್ ಮಾಡೋಣ. ಓಕೆ?
ಏನ್ರಿ, ಅನು ವಿಷಯ ಏನಾದ್ರೂ ಗೊತ್ತಾಯ್ತಾ?
ಹ್ಮ್, ಏನೂ ತಿಳಿಲಿಲ್ಲ. ಪೊಲೀಸ್ನವ್ರನ್ನ ಕೇಳಿದ್ರೆ ಅವಳೆಲ್ಲಿದ್ದಾಳೆ ಅಂತ ಗೊತ್ತಾಗ್ಬೇಕು. ಸತ್ತಿದ್ರೆ ಅವಳ ಬಾಡಿ ಸಿಗ್ಬೇಕು, ಆಗ್ಲೇ ಪತ್ತೆ ಮಾಡಕ್ ಸಾಧ್ಯ ಅಂತಾರೆ. ನೋಡೋಣ, ದೇವ್ರಿದ್ದಾನೆ.
ಅಯ್ಯಯ್ಯೋ, ನನ್ನ ಕೈಲಿ ಅವಳು ಸತ್ತಿದ್ದಾಳೆ ಅಂತ ಕೇಳಕ್ಕೂ ಆಗಲ್ಲ ರೀ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಒಂದು ನಿಮಿಷ ಬಂದೆ. ರಂಗಪ್ಪ, ರಂಗಪ್ಪ, ಶೆಡ್ಲಿರ ಗಾಡಿ ಕಾಣಿಸ್ತಿಲ್ಲ, ಎಲ್ಲೋಯ್ತು?
ಬುದ್ಧಿ, ಸಾಹೇಬ್ರು ಅಮ್ಮವರು ಬೆಳಗ್ಗೆನೆ ಕಾರ್ ತಕೊಂಡು ದೇವಸ್ಥಾನಕ್ಕೆ ಹೋದ್ರು ಬುದ್ಧಿಯಾರ.
ಅಣ್ಣ ಅಕ್ಕಿ ಗಾಡಿ ತಗೊಂಡು ದೇವಸ್ಥಾನಕ್ಕೆ ಹೋಗಿದ್ರಂತೆ, ನಾವು ಅಲ್ಲೇ ಹೋಗೋಣ ಬಾ. ಕಾರ್ ಎಲ್ಲೂ ಕಾಣಿಸ್ತಿಲ್ವಲ್ಲ, ಇರು ನಾನು ಒಳಗಡೆ ಹೋಗಿ ನೋಡ್ಕೊಂಡ್ಬರ್ತೀನಿ. ಒಳಗಡೆನೇ ಇಲ್ಲ ಕಣೋ, ಸ್ಟೇಷನ್ಗೆ ಹೋಗಿರ್ಬೇಕು. ನಡೀಲಿ.
ಇಲ್ಲಿವರೆಗೂ ಏನ್ ಮಾಡಿದೀರಾ? ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಾನೆ ಇದೀವಿ.
ರಾಜ್, ಬೇಡ ಹೋಗೋಣ ಬಾರೋ. ಅವ್ರು ಮಾತಾಡ್ತಿರೋದನ್ನ ನೋಡಿದ್ರೆ ಡಿಕ್ಕಿ ಓಪನ್ ಆಗಿದೆ ಅಂತ ಅರ್ಥ.
ಎಲ್ಲ ನೀನೇ ಅನ್ಕೊಂಬಿಡು, ಒಂದ್ಸಲ ಹೋಗಿ ನೋಡೋಣ ಬಾ.
ರಾಜ್, ನಾನಿಲ್ಲೇ ಇಲ್ಲ.
ಸರಿ, ನೀನ್ ಇಲ್ಲೇ ಇದ್ಬಿಡು, ನಾವ್ ಅಲ್ಲಿ ಹೋಗಿ ನೀನ್ ಇರೋದ್ ಕಣ್ಣಿಗೆ ಬಿದ್ರೆ ಬೇರೆ ಅನುಮಾನಗಳಿಗೆ ದಾರಿ ಮಾಡ್ಕೊಟ್ಟಾಗತ್ತೆ. ಮೊದಲು ಹೋಗಿ ನೋಡೋಣ ಬಾ, ಬನ್ನಿ.
ಕಂಪ್ಲೇಂಟ್ ಕೊಟ್ಮೇಲೆ ಏನ್ ಮಾಡಿದಿರಾ ಅಂತ ನಾವು ನನ್ನ ಕಾಲೇಜ್ಗೆ ಹೋಗಿ ವಿಚಾರಿಸಿದ್ವಿ. ನಿಮ್ಮ ಹುಡುಗಿ ಯಾರನ್ನಾದ್ರೂ ಪ್ರೀತಿಸಿದ್ಲ ಅಂತ ಎನ್ಕ್ವೈರಿ ಮಾಡಿದ್ವಿ. ಬೇಕಾದ್ರೆ ಕೇಳಿ. ಏನ್ರಯ್ಯ, ನಾವು ನನ್ನ ಕಾಲೇಜಿಗೆ ಬಂದಿರ್ಲಿಲ್ವಾ?
ಹೌದು,
ಕೇಳಿ. ನಾವು ನಮ್ಮ ಪ್ರಯತ್ನದಲ್ಲಿದ್ದೀವಿ. ಅದಕ್ಕೆ ನಾನು ನಿಮಗೆ ನನ್ನನ್ನೇ ಹೇಳಿದೆ, ನಿಮ್ಮ ಹುಡುಗಿನ ಯಾರಾದ್ರೂ ಕಿಡ್ನಾಪ್ ಮಾಡಿದ್ರೆ ನಿಮಗೆ ಫೋನ್ ಬರಬೇಕು, ಇಲ್ಲ ಅವಳು ಬಾಡಿ ಸಿಗಬೇಕು ಅಂತ. ಖಂಡಿತ ಸದ್ಯದಲ್ಲಿ ಏನಾದ್ರೂ ಕ್ಲೂ ಸಿಕ್ಕೇ ಸಿಕ್ಕುತ್ತೆ.
ಏನ್ರಪ್ಪ, ನೀವು ನಮ್ಮನ್ನು ಓದ್ತಿರೋ ಕಾಲೇಜ್ನವ್ರು ತಾನೆ?
ಹೌದಂಕಲ್.
ನಮ್ಮನು ಮೇಲೆ ಯಾರಿಗಾರು ದ್ವೇಷ ಇತ್ತಾ? ಇಲ್ಲ ಯಾರಾದ್ರೂ ಬೇರೆ ಹುಡುಗರ ಜೊತೆ ಬೆರೆಯೋದನ್ನ ನೀವು ನೋಡಿದಿರಾ? ನೋ ನೋ, ನಮ್ಮನು ಅಂಥವಳಲ್ಲ. ನೋಡಮ್ಮ, ಅವತ್ತು ನಾನು ಕೋಪದಲ್ಲಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡೋದಿಲ್ಲ ಅಂದೆ. ಅದ್ ನನ್ ತಪ್ಪ? ನನ್ ತಪ್ಪ? ಅಷ್ಟಕ್ಕೆ ಹೀಗೆ ಮಾಡಿದಾಳೆ? ಅವಳು ಯಾರನ್ನಾದ್ರೂ ಪ್ರೀತಿಸಿದ್ರೆ ಅವನಿಗೆ ಕೊಟ್ಟು ಮದುವೆ ಮಾಡ್ಬಿಡ್ತಿದ್ದೆ. ಎಸ್, ಬಟ್ ಅದು ನನಗೆ ಹೇಳಿಲ್ಲ. ನನಗೆ ತಾನೇ ಹೇಗ್ ಗೊತ್ತಾಗ್ಬೇಕು, ಹೇಗ್ ಗೊತ್ತಾಗ್ಬೇಕು?
ಸಮಾಧಾನ ಮಾಡ್ಕೊಳ್ಳಿ ರಾಯರೇ, ಇವತ್ತು ನೋಡಿ ನಾಳೆ ಪೇಪರ್ಗೆ ಹಾಕ್ಸೋಣ.
ಅಣ್ಣ ಅಣ್ಣ,
ಯಾಕಪ್ಪ ಬಂದೆ? ಆವತ್ತು ಬಂದು ಗಲಾಟೆ ಮಾಡಿ ಹೋದವನು ಇವತ್ತು ನನ್ನ ಸ್ಥಿತಿ ನೋಡಿ ನಗೋದಕ್ ಬಂದ್ಯಾ?
ಇವರು
ನಾನು ಅನು ಚಿಕ್ಕಪ್ಪ ಗುಣಶೇಖರ್ ಅಂತ.
ಹ್ಮ್ ಹ್ಮ್
ಅನು ಬಗ್ಗೆ ಏನಾರು ವಿಷಯ ಗೊತ್ತಾಯ್ತಾ ಅಂತ ಕೇಳೋಣ ಅಂತ ಬಂದೆ. ಅಣ್ಣ, ಇಂಥ ಹೊತ್ತಿನಲ್ಲಿ ನಗು ಅಂತ ಕಟುಕ್ ಮನ್ಸಲ್ಲ ನಂದು. ಏನಾಯ್ತು ಇನ್ಸ್ಪೆಕ್ಟ್ರೆ?
ಇನ್ನು ಏನು ಗೊತ್ತಾಗಿಲ್ಲ.
ಬರ್ತೀನಿ.
ಸಮಾಧಾನ ಮಾಡ್ಕೋಣ, ಸಮಾಧಾನ ಮಾಡ್ಕೋ.
ಏನ್ರ ಎಲ್ಲಿವರೆಗೆ ಬಂದಿದ್ದು?
ಏನಿಲ್ಲಣ್ಣ, ಸ್ವಲ್ಪ ಗಾಡಿ ಬೇಕಾಯ್ತು.
ಹ್ಮ್ ಹ್ಮ್ ಹುಷಾರು. ರಾಜ್, ಈ ಗಲಾಟೆನಲ್ಲಿ ಮರ್ತೇ ಬಿಟ್ಟಿದ್ದೆ. ನಿಮ್ಮ ಅತ್ತಿಗೆ ಇಲ್ಲೇ ಇದ್ದಾಳೆ, ಮನೆ ಬಿಟ್ಬಿಟ್ಟು ಹೋಗು. ಸರಳ, ರಾಜ್ ಜೊತೆ ಮನೆಗೆ ಹೋಗು, ಆಮೇಲೆ ಬರ್ತೀನಿ.
ಪ್ರೇಮ, ಡೋರ್ ಹಾಕು.
ಯಾಕ್ರೋ ಹಾಗೆ ಹೋಗ್ತಿದ್ದೀರಾ? ಶಾವಿಗೆ ಪಾಯಸ ಮಾಡಿದೀನಿ, ಕುಡ್ಕೊಂಡು ಹೋಗ್ರೋ.
ಇಲ್ಲ, ಅದಕ್ಕೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀವಿ.
ಹ್ಮ್, ಏನ್ ಹುಡುಗರೋ ಏನು.
ಈಗೇನು ಮಾಡೋದು? ಎಲ್ಲ ಕಡೆ ಜನ ಇದ್ದಾರೆ, ಬಾಡಿನ ಹೇಗೆ ಡಿಸ್ಪೋಸ್ ಮಾಡೋದು ಅಂತ ಗೊತ್ತೇ ಆಗ್ತಿಲ್ಲ.
ನಾನು ಈ ಹೆದರಿಕೆಯಲ್ಲೇ ಸತ್ತೋಗ್ತೀನೋ ಏನೋ.
ಚಚೆ, ಗಂಡಸ ಹುಟ್ಟಿ ಯಾವಾಗ್ಲೂ ಸಾಯ ಮಾತೆ ಆಡ್ತಿದ್ರೆ ಸತ್ಯಗಳನ್ನ ಏನ್ ಮಾಡೋದು? ನಾವೆಲ್ಲ ಜೊತೆಗೆ ಸೇರ್ಕೊಂಡು ಸಾಯ್ಬೇಕಷ್ಟೇ. ವಿಕಿ, ಇಳಿ ಬೇಗ.
ಯಾಕೋ?
ಅನು ನಿಲ್ಸಕ್ಕಿದೆ ಸರಿಯಾದ ಜಾಗ. ಪ್ರೇಮ ಬಾ. ನೋಡಿ, ನೀವಿಬ್ರು ಹೇಳ್ತಾ ಕೂತಿದ್ರೆ ನಾವೆಲ್ಲರೂ ಸಿಕ್ಕಾಕೋಬೇಕಾಗತ್ತೆ. ವಿಕಿ, ನನ್ಗೋಸ್ಕರ ಕಂಟ್ರೋಲ್ ಮಾಡ್ಕೋ.
ಅನು, ನಿನಗೂ ವಿಕ್ಕಿಗೆ ಮದುವೆ ಮಾಡ್ಬೇಕು ಅಂತ ನಾವು ಹಾಕಿದ ಪ್ಲಾನು ಈ ರೀತಿ ಮುಗಿತೆ ಅಂತ ನಾನು ಖಂಡಿತ ಅನ್ಕೊಂಡಿರಲಿಲ್ಲ. ನಾವೇ ತಗೊಂಡು ಹೋಗಿ ನೀನು ಒಪ್ಸೋಣ ಅಂದ್ರೆ ಹೇಗಾಯ್ತು ಎಲ್ಲಾಯ್ತು ಅಂತ ನಾವೆಲ್ಲರೂ ಸಿಕ್ಕಾಕೊಡ್ತೀವಿ. ಅದಕ್ಕೆ ಈ ದಾರಿ ಬಿಟ್ರೆ ನಮಗೆ ಬೇರೆ ಯಾವ ದಾರಿನೂ ತೋಚಲಿಲ್ಲ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು. ಮುಂದಿನ ಜನ್ಮ ಅಂತ ಅಂತಿದ್ರೆ ನಿನ್ನ ಅಣ್ಣನಾಗಿ ಹುಟ್ಟಿ ನಿನಗೆ ಮದುವೆ ಮಾಡಿಸೋ ಭಾಗ್ಯ ಆ ದೇವ್ರು ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ.
ಅನು, ನನ್ ಕ್ಷಮಿಸ್ಬಿಡು. ನಿನ್ನ ಈ ಸ್ಥಿತಿಗೆ ತಂದ ಆ ಪಾಪಿಗೆ ತಕ್ಕ ಶಿಕ್ಷೆ ಆಗ್ಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ.
ಅನು, ನನ್ನ ಸ್ನೇಹಿತೆಯಾಗಿ ನಿನ್ನ ಈ ರೀತಿ ಬಿಟ್ಟು ಹೋಗಕ್ಕೆ ನನಗ್ ತುಂಬಾ ದುಃಖ ಆಗ್ತಾ ಇದೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ?
ನೀವೀಗ ಅಳ್ತಾ ಕೂತಿದ್ರೆ ಏನೂ ಪ್ರಯೋಜನ ಇಲ್ಲ. ಮೊದಲೇ ಜಾಗ ಖಾಲಿ ಮಾಡ್ಬೇಕು. ಬನ್ನಿ.
ಅನು, ಅನು, ಅನು.